ತೋ ನೋನ್. ಏ, ನಾನು ನಿನಗೆ ಹೋಗುದ್ ಮುಂದೆ ಏನು ಹೇಳಿನ? 6 ತಿಂಗಳಾದ್ ನಿನಗೆ ಹೇಳ್ಕಾಸ ಬೆಳಗಾಗಂತೆ. ಬಿಸ್ಲಾಗ ಹೇಳ ಎದಕ್ಕೆ ನಿಂದಿರ್ತೀಯ? ಹೋಗತ್ತೆಗೆ ನೆಳಿ ಕುಂದ್ರಾಗ ಸುಮ್ಮ ಬೆಳಗಾಗಬೇಕನ್ಯ. ಹೋಗುವಾಗ ಹೆಂಗೆ ಕರ್ರಗೈತಲ್ಲ, ಬರುವಾಗ ಹಂಗದಿಯಲ್ಲ ನಿಮ್ಮ ಅವನು. ಅಲ್ಲಿ ನಿಮ್ಮ ಅವ್ಗಳು ಹಂಗ ಕರ್ರಗದಾರ. ನೀನು ಅಟ್ ಬೆಳಗಾರ ಆಗ ಚಲೋರ ಕಾಂತೇಟೆ ಗೊತ್ತಾಗಲ್ಲ. ಎರಡು ಸಲ ಹೇಳ್ಬೇಕು ನಿನಗ? ನೆಳಿಗದು ಸರ್ಪ್ ಕುಂತ್ ಕಾಸ ಬೆಳಗದು ಆಗ. ನಾಳಿಂದ ದುಬೈಕದು ಕರ್ಕೊಂಡ್ ಹೋಕ್ಕನ್ ನಿನ್ನ ನೆಕ್ಸ್ಟ್. ಬೆಳಗದು ಆದಂದ್ರ ಹುಡುಗ್ಯಾರದು ಇರ್ತಾರಲ್ಲಿ, ನೀನು ಒಂದ್ ನಾಲ್ಕೈದು ಕಾಳು ಹಾಕೊಂತ್ಯಾ. ನಾ ಬರ್ಲೇನಾ? ಓಕೆನಾ? ಟೈಮ್ ಆಕತ್ ನನಗ, ಬೈತಾರ ಅವ್ವ ಅಪ್ಪ. ಅಪ್ಪ ಬ್ಯಾಸರತ್ತ ನೋನ ಬ್ಯಾಗ್ ಇಡ್ತಾನ ತಡಿ. ಹಾ ಹಾ, ಓ ಮೈ ಗಾಡ್, ಏ ಮಮ್ಮಿ ಪಪ್ಪ ಎಲ್ಲಿ ಹೋಗ್ಯಾರ ಅವ್ರು? ನಾ ಆಗಲೇ ಬಸ್ ಸ್ಟ್ಯಾಂಡ್ ಬಂದಿದ್ನಿ, ಅಲ್ಲಿ ಹುಡ್ಕ್ಯಾಡ್ಕೊಂತ ಹೋಗಿರ್ಬೇಕು. ಅಯ್ಯೋ, ಫೋನ್ ಹಚ್ಚಂತಡಿ, ಮತ್ತೆ ಮನೆಗೆ ಬಂದ ನಾನು.
ಬಸ್ಸ. ಹಲೋ.
Hello mummy.
ಹಾ, ಹೇಳ.
ಏ, ಎಲ್ಲಿರಿ ಬೇ ನೀವ?
ನಾವು ಬಸ್ ಸ್ಟ್ಯಾಂಡ್ಗೆ ಬರತ್ತೀವಿ.
ಅಗ್ಗೋ, ನಾ ಮನ್ಯಾಗ ಬಂದ್ ಕುಂತಾನಿಲ್ಲ.
ಹೌದಾ?
ಹಾ.
ಅಯ್ಯ, ಮನೆಗೆ ಬಂದಾನಂತ.
ಎಲ್ಲಿ ಮನೆಗೆ?
ಹಾ, ಹೌದೇನ್ಲ? ಯಾಕಡೆ ದಾರಿಲಿ ಹೋದ್ಲ ನೀನು?
ಏ, ನಾ ಹಿಂಗ ಹೋಗೇನ ಈ ಕಡೆ ನಡಕೈತಲ್ಲ ಹೊಲ್ದಾಗ.
ಆಯ್ತು ಆಯ್ತು ಆಯ್ತು, ಅಲ್ಲೇ ಕುಂದ್ರೆ ನಾವು ಬರ್ತೀವಿ. ಒಂದು 10 ನಿಮಿಷ ಬಂದೀವಿ.
ಹ್ಞೂ, ಬಾ, ದೌಡ್ ಬಾ, ಕಿಲಿ ಹಾಕಿರಲ್ಲ ಅದನ್ನ.
ಹಾ, ಹೌದ್ಲ, ಕಿಲಿ ಹಾಕೊಂಡ್ ಬಂದೀನಿ. 10 ನಿಮಿಷ ಎಲ್ಲಿ ಹೋಗಕ್ ಹೋಗ್ಬೇಡ, ನಾ ಬರ್ತೀನಿ.
ಹಾ.
ಎಂತ?
ನೋಡಕ್ಕಾಗಲ್ಲನ? ಆ ಮನೆಗೆ ಹೋಗಿ ಕುಂತಾನಂತ ಈಗ.
ಬಂದಂತ ಮನೆಗೆ?
ಹಾ.
ಮತ್ ನಾವು ಅಲ್ಲಿ ಮಟ್ಟ ಯಾಕೆ ಹೋದ್ವಿ?
ಏ, ನಡ್ರಿ ನಡ್ರಿ ನಡ್ರಿ, ಬಡ್ರಿ ನಡ್ರಿ.
ಆಯ್ತು, ಬರ್ರಿ ಪಟ ಪಟ.
ಬರ್ರಿ ಬರ್ರಿ ಬರ್ರಿ.
ಯವ್ವ ಯವ್ವ, ಹುಡುಗ ಎಷ್ಟೊತ್ತಾತನ ಬಂದ್ ಕುಂತ್ಕ ಕಾಯಕತ್ತಿರ್ತೈತಿ. ಏ ಪಿಸ್ರ ಅಂತ, ನಿನಗೆ ನಿನ್ ಸಲುವಾಗ ಎಲ್ಲ ಲೇಟ್ ಆಗಿದ್ದ. ನಿನಗೆ ಹೇಳಿನಿಲ್ಲ, ಇವ್ ಎರಡೂ ಇವ್ ಮುದೆಗಳು ತಗೊಂಡ್ ಕುಸ್ತಿ ಅಂತ ನಿಂತು ಬಿಡ್ತಿ. ಆ ಹುಡುಗ
ಅಲ್ಲ, ನನಗೆ ಹೇಳ್ಯಾರ ನೀವು ಇಬ್ರು ಹೇಳಿದ್ರೆ ನನಗೆ ಹೇಳಿದ್ರೆ ನನಗೆ ನನಗೆ ಹೇಳಿದ್ರೆ ನಾನು ಕರ್ಕೊಂಡು ಹೋಗ್ತೀನಿ ಜಲ್ದಿ.
ಹೇಳಕ್ಕಾಗಲ್ಲ ನಿಮಗೆ ಬಾಡೆ ಕೊಡ್ರಿ.
ಏ ಇಲ್ಲವ್ವ, ಕುಸ್ತಿ ಪ್ರಾಕ್ಟೀಸ್ ಮಾಡಕತ್ತಿದ್ವಿ.
ಏ, ನಿನ್ನ ಕುಸ್ತಿ ಅವ.
ನಾಳೆ ಜಾತ್ರೆ ದೊಡ್ಡ ಕಪ್ ಇದು.
ಕಡಗ.
ನೀ ಎಲ್ಲ ಇಟ್ಟದಿ, ಯಾರು ಹೆಚ್ಚು ಅಂದ್ರೆ ಬೀಳ್ತೀರಿ ಹೋಗಿ.
ಏ ಅಣ್ಣಂದು ನಂದು ಇವು ಇಬ್ರದು.
ನೀ ಒದಾಡ್ತಾನೀಗ ನಾನು ಕುಸ್ತಿ ಬಗ್ಗೆ ಅನ್ಬೇಡಿ.
ಯಪ್ಪ, ಓ ಆತು ಬಾರೋ, ನಿನ್ ಕುಸ್ತಿ ಬಗ್ಗೆ ನನಗೆ.
ಏ ಅಪ್ಪ, ಟೈಮ್ ಆಗೈತೆ. ಏ ಮೆಣಸಿನ್ಕಾಯಿ ತಡಿ.
ಅಪ್ಪ ಮೆಣಸಿಗಪ್ಪ.
ಏಯ್,
ಯಪ್ಪ, ಮೆಣಸಿನ್ಕಾಯಿ ಹೆಂಗದ ಕೆಂಪ.
ಈಗ ಮೆಣಸಿನ್ಕಾಯಿ ಹೆಂಗದ?
ಅಣ್ಣ ದುಬೈನಿಂದ ಬಂದಾನ ಅವ, ಮನಗಂಡ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ.
ಏ ಎದಕ್ಕಿವ?
ನೀ ಬಜ್ಜಿ ಮಾಡಿ ಕರ್ಕೊಂಬಂದ್ ನಾನು.
ತಿನ್ನಿಸಿ
ಯಾರು ನಿಮ್ಮ ಅಣ್ಣಗ?
ಆಯ್ತು.
ಹಾ.
ಅವ್ರ ಪ್ಲಾನ್ ಏನ್ ಗೊತ್ತನ?
ಪೈಲ್ವಾನ ಪೈಲ್ವಾನ್ದಾಗ ಗೆದ್ದಿತಾನ. ಹಾ.
ಅವ್ರ ಪ್ಲಾನ್ ಏನ್ ಗೊತ್ತನ? ನೀ ಮೆಣಸಿನ್ಕಾಯಿ ಬಜ್ಜಿ ಭಾರಿ ಮಾಡ್ತಿಲ್ಲ, ಅದಕ್ಕೆ ದುಬೈನವನಲ್ಲ ಮಗ, ಅವಂಗ ಮೆಣಸಿನ್ಕಾಯಿ ಬಜ್ಜಿ ಮಾಡಿ ತಿನ್ಸ್ಬೇಕತ್ತ.
ಹಾ,
ತಿನ್ರ ಮುಗುಲ್ ಉರಿಬೇಕು.
ತಿನ್ಸ್ಬಿಡತ್ತಕ ಅವಂದ ನೋಡಲ್ಲಿ.
ಇಲ್ಲಿ ನೋಡಿ, ಈ ನಿನ್ನ ಮುದ್ದಿನ ಮಗ ನೋಡು, ಕೊಳಚಿನ ಮೆಣಸಿನ್ಕಾಯಿ ತಂದ.
ಹೌದು, ಬೇಡ ನಡ್ರಿ. ಯಾ ಬಜ್ಜಿ ಗಿಜ್ಜಿ ಬೇಡ. ಮೊದ್ಲೇ ಈಕಿ ನೋಡಿದ್ರೆ ನನ್ನ ಸಿಟ್ಟು ಬರ್ತದ. ಈಕಿ ಮಾಡೋ ಅಡಿಗೆ ನೋಡಿದ್ರೆ.
ಏ, ನನ್ನ ಮಗ ಬಂದಿದ್ದಾನ, ಬರ್ಬಡ್ನ.
ಏ ತಡೆವ, ಯಾಕೆ ಸಿಟ್ಗಾರ್ ಹೊಂಟಿ?
ನಡ್ರಿ ಹೊಲ ನಡ್ರಿ ಅಲ್ಲಿ. ಯಪ್ಪ, ಇದು ಬೇಡಪ್ಪ.
ಯಪ್ಪ, ಇವ ಬಂದ ದೋಸ್ತ ಯಾವ ಬಂದು?
ಏ ಈ ಜಸ್ಟ್.
ಇವಾಗ?
ಹಾ, ಬನ್ನಿ ಈಗ.
ಆರಾಮಿದಿಲ್ಲ?
ಹಾ, ಆರಾಮದನ, ನೀ ಆರಾಮದಿಲ್ಲ?
ಹ್ಞೂ, ನಾನು ಆರಾಮದೇನಪ್ಪ.
ಏ, ಎಷ್ಟು ತಿಂಗಳಾತ್ಲಿ ನೀನ್ ನೋಡ್ದ?
ಹ್ಞೂ, ಮತ್ ಜುಬಾಯ್ ಗಿಬಾಯ್ ಹೋಗಿ ಚೇಂಜ್ ಆಗ್ಯಪ್ಪ.
ಇಲ್ಲಿ ಕುಂದ್ರಮ್ಮ. ಹಾ, ಏ ಫುಲ್ ಚೇಂಜನ, ಫುಲ್ ರಿಚ್ ಆಗ್ಬಿಟ್ಟನ.
ಹ್ಞೂ, ಮತ್ತೇನು ಆರಾಮಲ್ಲ?
ಹಾ. ಆರಾಮಪ್ಪ.
ಅಲ್ಲಿ ಮಾವು ಹುಡುಕಿ ಆಡತ್ತಾರ ನೋಡು.
ಏ, ಫೋನ್ ಹಚ್ಚನ್ ಬರಾತದ.
ಬರತ್ತಾರ?
ಹಾ.
ಹಾಂ, ಆಯ್ತು ಆಯ್ತು. ಇದು ಈ ಬ್ಯಾಗ್ನ ಏನ್ರ ತಂದಿದ್ದು ದುಬೈಲಿತ್ತ?
ಏ, ತಂದಾನೆ.
ಏನು ಹೌದು?
ಹಾ, ಇವಾಗ ಸಂಜೆಗೆ ಮಾಡಲ್ಲ.
ಹಾಂ, ಪಾಲ್ಟಿ ಮಾಡಿ ಇಸ್ಕೊಡಪ್ಪ.
ಹಾ.
ಹ್ಞೂ, ಮತ್ತೆ ಇದೇಂಟು?
ಇವತ್ತು ಇದ ದುಬೈದಾಗಿಂದ ರೂಲ್ಸ್ ಅಂತಪ್ಪ, ಇದು ಹಾಕೋಬೇಕಂತ.
ಅದು ತೆಗಿ ಒಮ್ಮರ, ಇಲ್ಲೇನು ಹಾಕೊಂಡು?
ಏ, ತೆಗಿಬಾರ್ದ್ಲಿ ಅದನ್ನ. ಏ.
ಹೌದಾ?
ಹಾ.
ಇದೇನು ಚಚ್ಮ ಎಷ್ಟು ಕೊಟ್ಟಿ?
ಚಚಮಾ.
ಹ್ಞೂ
ಚಸ್ಮಾ ಲೇ, ಅದೇ ಚಚಮಾ ಅಲ್ಲದ.
ಹ್ಞೂ, 5,000?
5,000 ರೂಪಾಯಿ ಕೊಟ್ಟೇನಿ ಇದಕ್ಕ. ಹಾ.
ಹೌದೇನು?
ಹಾ, ಆಯ್ತು, ಸಂಜೆಗೆ ಮುನ್ನ ಪಾಟಿ.
ಆಯ್ತಾಯ್ತು ಆಯ್ತಾಯ್ತು, ನಾ ಹೋಗಿ ಬರ್ತೀನಿ ಮನೆಗೆ.
ಹಾ ಹಾ, ಹೋಗ್ಬಾ.
ಹಾಂ, ಸಂಜೆ ಕರಿಯಾ?
ಪಟ್ನ ಬಾ. ಹಾ.
ಹಾಂ, ಆಯ್ತಾಯ್ತು.
ಫೋನ್ ಹಚ್ಚ ನೋಡ. ಹಾ.
ಬಸ್ಯಾ.
Mummy daddy.
ಏ ಹಲ್ಗಡ್ ಬಾಡೆ ಚಂದಾಗಿ ಅವ್ವ ಅಪ್ಪ ಅನ್ನ. ಏ ಮಮ್ಮಿ ಡ್ಯಾಡಿ
ಏ ಎದಕ್ ಹೊಡಿತೀವಿ? ಅವ್ನು ಬಂದವ್ರನ್ನ ಹೊಡೆದೇ ಮಾಡ್ತಲ್ಲ.
ಆತು ಬೇ.
ಆ ನೋಡ, ಅದನ್ನ ಕಲ್ತದ ಹೆಂಗದ ಮಮ್ಮಿ ಡ್ಯಾಡಿ.
ಓ, ದುಬೈಯಿಂದ ಬಂದ ನಾನು, ದುಬೈಯಿಂದ.
ಅಯ್ಯಪ್ಪ, ಆರಾಮದಿ ಇಲ್ಲ?
ಹಾ ಹಾ, ಆರಾಮ್ದಂಬೆ, ನೀ ಆರಾಮಿದ?
ಪೆಟ್ಟಾತಿದ್ದೆ. ಹಾ, ಚಿಕ್ಕಲ್ಲ.
ಏ, ನಿಮ್ಮ ಅಣ್ಣ ಬಂದ, ನಿಮ್ಮ ಅಣ್ಣ.
ಅಣ್ಣಯ್ಯ ಹೃದಯವಂತ.
ಹೃದಯವಂತ.
ಇಬ್ರು ಹೇಳ್ ಬಿಡ್ರಿಲ್ಲ, ಹೇಳ್ ಬಿಡ್ರಿ. ಬಂದ್ ಕೂಡಲೇ ತಲೆ ತಿಂತಿರಲ್ಲ.
ಯಾಕ್ಲಾ?
ದುಬೈಗೆ ಹೋಗಿ ಬಂದ್ ಹೆಂಗ್ ಮಾತಾಡ್ದ?
ರಾತ್ರಿ ಎಲ್ಲ ನಿದ್ದಿಲ್ಲ.
ಓ ಹೌದಾ?
ಏ, ಇಮಾನ್ದ ಬಂದಲ್ಲ, ತೆಗಿ ತೆಗಿ, ಬಲ ತೆಗಿ.
ಯವ್ವ, ಕಪಾಳಿ ಒತ್ಲೆ ಹೊಡೆದೇನು
ತೆಗಿಬಾರ್ಲು.
ಅಲ್ಲ
ಕಪಾಳ ತುರ್ಸ್ಕೊಳತ್ತನವ.
ಅಲ್ಲ, ಎಷ್ಟ್ ಸೊರ್ಗಿ ಅಲ್ಲ, ಊಟಾತಿ ಮಾಡಿಲ್ಲ ಹೊಟ್ಟೆಗೆ.
ಏ ಯಾವ
ಮಾಡ್ತೇನ್ ಬೇ.
ಆ ಹಿಂಗೆ ಕಟ್ಕೊಂಡನಿದು ತಲೆ ಮ್ಯಾಗ.
ಯಪ್ಪ, ನಮ್ ಮಗ ಎಷ್ಟ್ ಚಂದ ಕಾಣತಾನ.
ಇದು ತೆಗೀದು.
ಏ, ತೆಗಿಬಾರ್ಲೆ.
ಏ
ಏನಿದು?
ಏ, ದುಬೈದಾಗಿನ ರೂಲ್ಸ್ ಐತಿದ, ತೆಗಿಬಾರ್ದಂತ.
ಯವ್ವ. ಏ, ಇಲ್ಲೇ ನಡಿತೈತಿ.
ಅಲ್ಲೇ ದುಬೈದಿಂದ ಏನು ಇಲ್ಲೇನ್ ಹತ್ತಿ?
ಏ ನಡಿಲ್ಲ, ಒಳಗ್ ನಡಿ. ಏ ಬ್ಯಾಗ್ ತಗೋರ್ಲ ಅದನ್ನ.
ಎತ್ತೊಳಪ್ಪ. ಯವ್ವ, ಬ್ಯಾಗ್ ತುಂಬ ಏನ್ರ ಇರ್ಬೇಕಪ್ಪ.
Wow, wonderful home. ಮೈ ಅಂತ ಹಂಗ ಬಿಗದಾವು. ಹಾ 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 ಹಾ. ಒಂದೊಂದು ಏನು ವಾತಾವರಣ, ತಂಪು ಗಾಳಿ. ಆದ್ರೆ ಹೆಂಡಿ ಗಿಂಡಿ ವಾಸನೆ ಹೊಲಸು ನರ ಆತ್. ಆದ್ರೂ ಹಳ್ಳ್ಯಾಗ ಇದ್ದಿದ್ದನ್ನು ಚಲೋ ನೋಡು. ಸುಮ್ ದುಬೈದಾಗೂ ಇಟ್ಟು ಚಂದ ಗಾಳಿದು ಸಿಗುದಿಲ್ಲ. ಆಹಾ.
ಬಸ್ಯಾ, ಬ್ಯಾಸರ ಆಗೈತಿ ಅಪ್ಪ, ಚಾಗಿ ಮಾಡ್ಲೇನ?
ಹಾ ಬೇ. ಹಾ ಬೇ, ಚಾ ಮಾಡ್ತೀಯ ಹಂಗಂದ್ರ?
ಹೌದಾ?
ಚಾ ಮಾಡ.
ಹಾ, ನಾ ಮಾಡ್ತೀನಿ.
ಹಾ.
ಯಾಕ್ಲ ಹಿಂಗ್ಯಾಕ್ ಮಾಡತ್ತಿ?
ಏನಿಲ್ಲ ಬೇ, ಅದ ಇಮಾನ್ದಾಗ ಕುಂತಿದ್ನಲ್ಲ.
ಭಾಳ ಬೇಸರ ಆಗೈತನ?
ಹಾ. ಏ, ಬ್ಯಾಗ್ ತರೋಗ, ನಂದು ಬ್ಯಾಗ್.
ಹೌದಾ?
ಬ್ಯಾಗ?
ಹಾ, ತರೋಗ.
ಏನ್ ತಂದಿ?
ಏ, ಸರ್ಪ್ರೈಸ್ ಇತ್ತು ತಡಿ ನಿಮಗ.
ಹೌದಾ?
ಹಾ.
ನಂಗೆ ಹೊಸ ಸೀರೆ ತಗೊಂಬಂದಿಲ್ಲ, ರೇಷ್ಮೆ ಸೀರೆ.
ಹಾ.
ರೇಷ್ಮೆ ಸೀರೆ ತಂದೆ?
ಹ್ಞೂ, 30,000 ಕೊಡ್ತಂದ ನೀವ.
ಯವ್ವ, ನಾವಲ್ಲಿ.
ಹಾ.
ಯವ್ವ, ಬ್ಯಾಗ್ ತೋ, ಎಷ್ಟು ವಜ್ಜೆ ಐತ್ ನೋಡು.
ಹ್ಞೂ, ಕೊಡಿಲಿ ನಿಂಗೂ ಚಪ್ಪಲ ಅಂಗಿದು ತಂದನ್, ಬರ್ರಿಲಿ.
ಏನ್ರಿ? ಹೌದಾ?
ಹಾ.
ಏನ್ರಿ?
ಹ್ಞೂ, ತಡ್ಯಾ ಬೇ, ಆಮೇಲೆ ಕೊಡ್ತೀನಿ ಅವ್ನು.
ಏನ್ಲಾ, ಏನ್ ಇಟ್ಕೊಂಡಿ?
ರೊಕ್ಕ ಬಿ.
ಯಪ್ಪು, ತಗೊಂಡ್ ಎಟ್ಟದಲ್ಲ ಇವ?
ಯವ್ವ, ಇಲ್ಲಿ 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 ಇದು ಐತಿ ನೋಡು.
2 ಲಕ್ಷ ರೂಪಾಯಿ ಅದಾವ ನೋಡ್ಬೇ.
ಏನೈತಿ?
ತಗೋ ಬೇ.
ಯಪ್ಪು.
ಅಯ್ಯಪ್ಪ.
ಏನ್ರಿ, ಬರ್ರಿ ಇಲ್ಲಿ.
ಭಾಳ ಅದಾವ ಬೇ.
ನಂಗೊಂದು ಐದೇ ನೋಡಪ್ಪ ಅವ.
ಸುಮ್ ಕುಂದ್ರ, ಅಪ್ಪನ್ ಕೊಡೋಣ.
ಡ್ಯಾಡಿ, ಡ್ಯಾಡಿ.
ಯಾರು ರೂಪಾಯಿ ಕೊಡು.
ಏ ಹಲ್ಕಟ ಬಾಳ್ಯ, ಅಪ್ಪ ಅಂತ ಕರಿ ನೆಟ್ಟಗ, ಎಲ್ಲ ಓದ್ ಬಿಡಕ್ ನಾನು.
ಯಪ್ಪ, ಬಾಪ ಇಲ್ಲೇ.
ಎದಕ್ಕೆ ಕರೆ ಆಯ್ತ್ರಿ?
ಇಲ್ಲಿ ನೋಡ್ರಿ ಇಲ್ಲಿ.
ಯಪ್ಪೋ,
ರೀ.
ಏ ಅಪ್ಪ, ಯಾಕ?
ಎಷ್ಟು ಹಾಕಿವು?
ನನ್ನ ಮಗ ನನಗ್ ತಂದನ್ರಿ.
ಹೌದಾ?
ಹಾ.
ಕುಂದ್ರಿಲಿ ಕುಂದ್ರಿಲಿ ಕುಂದ್ರಿಲಿ.
ಹಾ.
ದುಡ್ಡು ರೊಕ್ಕ ನಾನು ಇಟ್ಟದವು.
ಅಯ್ಯೋ ನನ್ನ ಕೂಸು, ಎಲ್ಲ ರೊಕ್ಕ ಇಷ್ಟ ಹೆಂಗ್ ದುಡಿದ್ಲ ಇವನ್ನೆಲ್ಲ ಇಷ್ಟೆಲ್ಲ?
ಏ, ದಿನಕ್ಕ ದುಡಿತೇನೆ ಎಷ್ಟು ಹಾ.
ಹೌದಾ? ಯಪ್ಪೋ, ಭಾಳ ಆಯ್ತಲ್ಲ.
ನಮ್ಮ ಅಪ್ಪ ಆ ಜನಕ್ಕೆ ದುಡಿಬೇಕಲ್ಲ, 5 ರೂಪಾಯಿ ದುಡಿತಾನ.
ಹಾ ಹಾ, ಬಂದ್ ಬಿಡು.
ಈಗ ಈ ಸಲ ಹೋಗ್ತೀನಿ, ಅಲ್ಲಿ ಊರಾಗ ಹೋಗಿ ಎರಡು ಹುಂಜ ಹುಂಜ ತೊಗೊಂಬರ್ತೀನಿ.
ಹಾ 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 ಹಾ
ಫಸ್ಟ್ ಕ್ಲಾಸ್ ಅಡ್ಗೆ ಮಾಡಮ್ಮ, ಊಟ ಮಾಡಕತ್ತೆ ಅಪ್ಪ ಇಲ್ಲಿ ಹೋಗ್ಬೇಡ, ನಾವು ಹೋಗಿ ಹುಂಜ ತೊಗೊಂಬರ್ತೀನಿ. ನೀ ಇಲ್ಲೇ ಅಡ್ಗೆ ಮಾಡ್ಬಿಡ, ಅಡ್ಗೆ ಮಾಡಿ ರೆಡಿ ಮಾಡ್ಬಿಡಲ್ಲ.
ಹಾ ರೀ. ರೀ, ಇಲ್ಲಿ ನೋಡ್ರಿ, ಲಗುಟ್ನ ಬರ್ರಿ ನೀವು.
ಹಾ, ಲಗುಡ ಬರ್ತೀನಿ ಅಪ್ಪ.
ಹಾ ಹಾ, ದೌಡ್
ಹಾ, ಈಗ
ಇಲ್ಲಿ ನೋಡ್ರಿ ನನ್
ಬಾಯಪ್ಪ.
ಜಲ್ದಿ ಬರ್ತಾರೆ.
ಏ ರೀ, ನಾನು ಅವ್ರ ರೊಕ್ಕ ಚಿಂತೆ ಮಾಡಕ್ ಹೋಗ್ಬೇಡ್ರಿ. 10 ಕೋಳಿ ಆವತ್ತ ಖರೆ.
ಯೋ ಹುಷಾರಿ, ರೊಕ್ಕ ತಗೋಡ.
ಹೇ
ಈಗ ಎಲ್ಲಿ ಹೋಗ್ಬೇಡ್ರ ಮನೆ ಬಿಟ್ಟ, ನಾ ಜಲ್ದಿ ಬರ್ತೀನತ್ತ. ಅಡ್ಗೆ ಮಾಡ್ಬಿಡಮ್ಮ.
ಜಲ್ದಿ ಬಾ.
ಹಾ, ಕೋಳಿ ಎರಡು.
ರೀ, ನನ್ನ ಮಗ ರೀ, 10 ಕೋಳಿ ತಗೊಂಬರ್ರಿ, ಒಟ್ಟ ಹೊಡಿ ತುಂಬೇಕ್ರಿ.
ಹಾ ಹಾ, ಜಲ್ದಿ ಬರ್ತೀನಿ ಅಪ್ಪ, ಜಲ್ದಿ ಬರ್ತೀನಿ.
ಹಾ ಹಾ,
ಇಲ್ಲೇ ರೀ.
ಹಾ, ಹೆಂಗ್ ದುಡಿತಲ್ಲ ಇಷ್ಟೆಲ್ಲ ರೊಕ್ಕ ನೀನ?
ದಿನಕ್ ದುಡಿತೇನೆ ಬೈ ಉಣ್ಣ ಅಷ್ಟ.
ಯವ್ವಾ, ಏ ಬಾಡ್ಯಾಗೊಡ್ರ ಕಲ್ಕೊರ್ರಿ ಮನ ನೋಡಿ ಕರೆಕ್ಟ್. ನೀವ್ ಹಾಕಿ ತಾಸ್ ಕಡ್ಲಿ ಹೇಳಾಕ ಇವದಾನಲ್ಲ, ಇಬ್ರು ಸೇರ್ಕೆ ಹೋಗ್ಯಾರು ಕುಸ್ತಿ ಕಲ್ಕೊಂಡ್ ಪೈಲ್ವಾನ್ ಅಕ್ಕಾರತ್ತ ಚಂದ.
ಮತ್ ಜಾತ್ರೆಗೆ ಎದ್ದಿತ್ತೇನು?
ಅಯ್ಯ ಅಯ್ಯ ಕಡ್ಗಾಗಿದೆ ಯಾರದ ನೋಡ, ನಿಮ್ಮನ್ನ ನೋಡಲ್ಲಿ ಲಕ್ಷ ಲಕ್ಷ ಕೊಂಡು 7 ಲಕ್ಷ ತಂದು ಕೊಟ್ಟೀಗ ಶಾನೆ.
ಖಡ್ಗ ಅವ್ವ, ಖಡ್ಗ.
ಏ ಇಲ್ಲೇ ಕುಂದ್ರಲ್ಲ ಒಂದಿಟ್ಟವ್ರಿಗೆ ಬುದ್ಧಿ ಹೇಳಿ ನೀಟ ಶಾನೆ ಆಗಂತ ಹೇಳ.
ಹಾ, ಹೇಳ್ತೀನಿ ಹೇಳ್ತೀನಿ.
ನಾನು ಒಳಗ ಅಡ್ಗಿಗೆಲ್ಲ ರೆಡಿ ಮಾಡ್ತಾನೆ, ನಿಮ್ಮ ಪಟ್ರಾಗ ಕೋಳಿ ತಂದ್ಬಿಡ್ತಾನ.
ಹಾ ಹಾ
ಚಿಕನ್ ಏನು ಇವತ್ತು ಊಟ?
ಹಾ, ಚಿಕನ್.
ಅಣ್ಣ, ಮನಗಂಡು ಉಣಾಕತ್ತಿ ಊಟ.
ಹಾ, ಉಣ್ಣೋದು ಫುಲ್ಲ ಒಂದ್ 10 ಕೋಳಿ ಹೊಡಿದ್ ನೋಡಿ ಇವತ್ತ. ಏ, ಇಲ್ಲಿ ಸ್ವಲ್ಪ ಹೋಗ್ಬರ್ರಿ ಬರ್ರಿ.
ಎಲ್ಲಿ?
ಎಲ್ಲಿ
ಇಲ್ಲ ಕಾ ನಡ್ಕೊಂತ ಇಲ್ಲ, ಸ್ವಲ್ಪ ಮುಂದ್ ಕೂತ್ ಹೋಗ್ಬ್ರ ಬರ್ಲಿ.
ವಾಕಿ ಹೋಗಿ ಹೊಟ್ಟಿ ಕಸೋಳಕತ್ ಬಾ.
ಹಾ, ಹ್ಞೂ, ಬಾ, ಹ್ಞೂ ಬಾ. ಚಪ್ಪಲ್ ಹಾಕೋ. ನನ್ನ ಇಲ್ಲಿ ಸರಿ.
ಅಂತ ಒಣ ಚಪ್ಪಲು.
ನನ್ನ ದೊಡ್ಡದಪ್ಪ.
ಹ್ಞೂ, ಆಯ್ತು ತಗೊಂಬಾ.
ನೀವು ತದಂತೂ ಆಮೇಲೆ ತೋರ್ಸೋಣ ನಿಮ್ಗೆ. ಹಾ, ಬರ್ರಿ.
ಅಣ್ಣ, ನಮಗೂ ದುಬೈ ಕರ್ಕೊಂಡ ಕೇಳು.
ಹಾ, ಈಗ ಕರ್ಕೊಂಡು ಹೋಗ್ತಿಲ್ಲಿ.
ನಾವು ಇಷ್ಟು ರೊಕ್ಕ ತರ್ತೀವಿ.
ನಾವು ರೊಕ್ಕ ತರ್ತೀವಿ.
ಹ್ಞೂ, ತರಂತ್ರಿ ತರ್ರಿ ನೀವು.
ಅವು ಗಾಬರಿ ಆಗಿರ್ಬೇಕು.
ಹಾ,
ಅಲ್ಲಿ ಅಂದಂಗ ಇರ್ಬೇಕಲ್ಲ ದುಬೈದಾಗ.
ಏನು ಮಾಲ ಹಡಿಸಿ ಮಕ್ಕಳು ಓದಿಲ್ಲೇನೋ ನಿಮ್ಮ ಈ ವಯಸ್ಸಿನಾಗೆಲ್ಲ ಬೇಕನಾ?
ಮಾಲ.
ತುಲ್ಲ ಕಾಲ್ಮರಿ ಮತ್ತ.
ಆಯ್ತು.
ನಡೆ ಸುಮ್ ಬಾ. ಏನ?
ಏ ಚಾ ಕುಡಿತೀರಿ? ಅಯ್ಯ, ಎಲ್ಲಿ ಹೋದ ಹುಡುಗರ? ಇಲ್ಲೇ ಎಲ್ರ ಆಟ ಆಡಕ್ ಹೋಗಿರ್ಬೇಕು ಬಿಡ.
ಅಣ್ಣ, ದಾರು.
ಹಾ, ಮತ್ತ ದುಬೈದಾಗ ಇದೆಲ್ಲ ಕಾಮನ್ ಲೇಪ. ಅವ್ವ ಅಪ್ಪ ಅದು ಎಲ್ಲ ಕುಂತ್ ಕುಡಿತಾರ ಇವ್ರ ಇದನ್ನೆಲ್ಲ.
ಬೈದಿದಾರ ನೋಡು.
ಏ, ಎಲ್ಲಿ ಬೈತಾರೆ? ಹಾಕ್ತಂತಡಿ, ಹಿಡ್ಕೋ ಅದನ್ನ.
ಸಾಕು ಸಾಕು.
ಹ್ಮ್.
ಸ್ವಲ್ಪ ಹಾಕಿದಕ್ಕ.
ಹ್ಮ್.
ಸಾಕು ಸಾಕು ಸಾಕು.
ಸಾಕ.
ಹ್ಮ್.
ನನಗಾಕೋ.
ಏ, ಸಾಕು, ಆಟ ಕುಡ್ರಿ.
ಅಯ್ಯಪ್ಪ, ಇವ್ರು ನನಗೆ ಬಿಟ್ಟೆ ಕುಡ್ಲತ್ತಾರ. ಏ, ನನಗೊಂದ್ ಗ್ಲಾಸ್ ತರ್ರು, ಹಾಕ್ ಕುಡ್ರಿ, ನಾನು ಕುಡಿದ್ನಿ.
ಏನಂತಿ ಹೇಳ.
ನಾನೊಂದ್ ಗ್ಲಾಸ್ ಕುಡ್ನಿ.
ಅವ್ವ, ಏ ನಡೆ, ಹಡಿಸಿ ಮಗನ ನಡೆ.
ಏ, ನೀ ಏನಂದಿ ಮರ ಆಗಲೇ?
ನಡ್ಯಾ ನೋಡಿ, ಶೀಟ್ ಸರ್ಸ್ಬೇಡ, ನಡೆ. ಬೇಕು ನಮಗದ.
ಏ, ನಾ ದೋಸ್ತ, ನಿನ್ ದೋಸ್ತ.
ಎಲ್ಲಿ ದೋಸ್ತಿ?
ಮಾ ಆಗಲ ನಿಮ್ ಮನಿ ಮೇಲೆ ಬಂದೆಲ್ಲ.
ಯಾರ್ ನೀ?
ನಿಮ್ ಮನಿ ಮೇಲೆ ಆಗಲ ಬಂದಿದೆಲ್ಲ.
ಗೊತ್ತಿಲ್ಲ.
ನಾನ್ ಮಾಡ್ತೀನಿ.
ನಡದ್ ಬಿಡ.
ಮಾಡ್ತೀನಿ ಅಂದ್ರ ಮಗ ನಿಮ್ಮ ಅವಪ್ಪ ಹೇಳ್ದಿನ.
ಹೇಳಗ್ಲೇ.
ಅವನ ಜೊತೆ ಏನ್ ಇದು ಮಾಡಾಕತ್ತಿ ಬಾ.
ಸುಮ್ ಕುಂತ್ ಕುಡಿನಿ, ಎಂತ ಚಂದ ಕುಡಿಯಾತಿದಿ ಬರ್ತಾವ ನಂಗಟಂತ ಹಡಿಸಿ ಮಗ.
ನನ್ಗೆ ಕೊಡ್ತಾನಲ್ಲ ಮಗ, ಅವ್ರ ಹೋಗಿ ಹೇಳ್ತೇನೆ. ಏ ಅಕ್ಕ, ಅಕ್ಕ.
ಏ, ಯಾರಪ್ಪ ನೀ? ಯಾಕ?
ನಿನ್ ಸ್ವಲ್ಪ ತಿಳಿತದ ಅಕ್ಕ?
ಏ, ಯಾಕ ನನಗೆ ಯಾಕೆ ಹಿಂಗ
ಆ ನಿಮ್ ದೊಡ್ಡ ಮಗ ದುಬೈಲಿತ್ತು ಬಂದಲ್ಲ.
ಹ್ಞೂ, ಬಂದ ನನ್ ಮಗ.
ಅಲ್ಲಿ ಬಂದು ನೀವು ಎರಡು ಪರಗಳು ಸಣ್ಣ ಪರಗಳು ತೊಗೊಂಡು ಅಲ್ಲಿ ಕುಡಿಲತ್ತ ನೋಡು.
ಏ, ಏನ್ ಹೇಳ್ತೀನಿ ನೀನ?
ಅಕ್ಕ, ಈಗ ಬಂದಿನ ಅಲ್ಲಿ ಜಸ್ಟ್.
ಜಸ್ಟ್ ಬಂದಿ?
ಹಾ.
ಒಂದೇಳೆ ನೀ ಏನೋ ಸುಳ್ಳು ಹೇಳಿದ ಖರೆ ಆತ ಅನ್ಕೋ.
ಹಾ ಅಕ್ಕ.
ಮತ್ ನೋಡ್ತೇನೆ ನೀನ್ ಆಮೇಲೆ.
ಆಯ್ತಾಯ್ತು, ಬಾ.
ನಡಿ ನಡಿ, ನೋಡೇ ಬಿಡ್, ನಡಿ ನಡಿ. ಎಲ್ಲಿದಾರಲ್ಲ?
ಈಗ ಅಕ್ಕ, ಇಲ್ಲಿ ಬಾ, ಇಲ್ಲಿ ಕುಂತಾರ ನೋಡು ಕುಡ್ಕೋತ. ನಾನು ಆಗಲೇ ಬಡ್ದು ಹೋಗ್ತಾನಕ್ಕ.
ನೀ ಏನೋ ಸುಳ್ಳು ಹೇಳಿರ್ಬೇಕು ಮಗನ ನೀನು ಹಾಳು.
ಇಲ್ಲ ಅಕ್ಕ, ನಾ ಸುಳ್ಳು ಹೇಳಲ್ಲ, ಬಾ, ನಾ ಸೋಡ್ತೀನಿ. ಈಗ ಕುಂತಾರ ನೋಡಿ ಇಲ್ಲಿ.
ಬಸ್ಯಾ.
ಎದ್ದಡ್ರಿ.
ಏ, ಏನಾಯ್ತು ಬೇ? ಎದಕ್ ಹೊಡ್ಯಾತೀನಿ? ಏನಿದೆ ಏನಿದೆ? ಏನ್ ಮಾಡ್ತೀರಿ ನೀವೆಲ್ಲ?
ಏ ಯವ್ವ, ಏ ಯವ್ವ, ಏ ಯವ್ವ, ಸುಮ್ಮರ, ಇದೆಲ್ಲ ಕಾಮನ್ ದುಬೈದಾಗ.
ಯಾವ ಇದು ಜ್ಯೂಸ್ ಅಂದ ನೋಡಂಗ ಜ್ಯೂಸ್ ಅಂತ.
ಕಾಮನ್ ಅನ್ಕೇಶನ್ ಕುಡ್ಸಾಕತ್ತಾನ ಅಣ್ಣ.
ಸಾಮಾನ್ ಮರನ ಗೊತ್ತಾಗತ್ತಿಲ್ಲ, ಹೊಟ್ಟಿ ಏನ್ ಹೇಳ್ತಿದ್ದಿ?
ದುಬೈದಾಗ ಅವ್ವ ಅಪ್ಪ ಎಲ್ಲ ಕುಂತ್ ಕುಡಿತಾರ ಬೇದನ.
ಏ ಉಡ್ಪಿಸ್ರ, ಅವ್ರೆಂತ ಅವ ಅಪ್ಪ ಅದಾರ ಏನ?
ಹೊಡಿ ಅಕ್ಕ, ಹೊಡಿ.
ಆ ಗೊತ್ತಾಗತ್ತಿಲ್ಲ, ಹೊಟ್ಟಿ ಏನ್ ಸಗಣಿ ತಿಂತಾರೋ? ಹೇಳಾಕ್ ಬಂದಿಲ್ಲ. ಅಲ್ಲಲ್ಲ, ನೀ ದೊಡ್ಡವ ಶಾಣೆ ಅದಿ ಅಂತ ಕರೆ, ನಿನ್ ದುಬೈಗೆ ಹೋಗ್ ಚಂದ ದುಡ್ಯಾಕ ಕಳ್ಸಿರ್, ನೀ ಏನ್ ಮಾಡ್ತೀರ ನೀನ? ಹಾ, ಇವ್ರು ಹಾಳು ಮಾಡತಿ, ಗೊತ್ತಾಗತ್ತಿಲ್ಲ ನಿಮ್ಗ?
ಜ್ಯೂಸ್ ಅಂತ ಕುಡ್ಸಿದವ. ನಾ ಏನು ಮಾಡಿಲ್ಲ.
ಅವ ಜ್ಯೂಸ್ ಅಂತ ಕುಡಿಸ್ಯಾನ. ಇಷ್ಟು ಮೂವರು ಬಂದು ಕೂಡ್ಲತ್ತಾರಕ್ಕ, ಕುಡಿಲತ್ತಾರ ಇಲ್ಲಿ.
ಹುಚ್ಚಿ ಹುಚ್ಚಿ ಕುಡೀರಿ ಯಾವಂದ್ರ.
ಆಯ್ತಕ್ಕ, ನಾ ಹೋಗ್ ಬರ್ತೀನಿ.
ನಡಿಲ. ಅವ್ ಹೇಳಿದ್ರೆ ಚಲೋ ಆತು, ಇಲ್ಲಾಂದ್ರೆ ಏನ್ ಮಾಡ್ ನಾನು?
ಅದು ಜ್ಯೂಸ್ ಅಂತ ಕುಡಿಸ್ಯಾನವ.
ಕುಡಿಸ್ತಿದ್ದ.
ಏನ ಗೊತ್ತಾಗತ್ತಿಲ್ಲ ನಿನಗ? ಹಾ, ಅದ್ ದೊಡ್ಡವ ಶಾಣೆ ಅದಿಂತ ಕರೆ ನಿನ್ನ ಬಿಟ್ರ ಅವ್ರನ್ನೂ ಹಾಳು ಮಾಡತಿ.
ನಮಗೂ ದುಬೈ ಕರ್ಕೊಂಡ್ ಹೋಗ್ತೀನಂದಿದ್ದ.
ಹಾ,
ಹ್ಞೂ, ದುಬೈ ಕರ್.
ದುಬೈ
ಏ ಅವ ಅವ ಕರ್ಕೊಂಡ್ ಹೋಗಂದಾನ.
ಏನೋ ಹುಡುಗರ ಅದಾರ ಅಂತ ಹೇಳಕತ್ತಿದ್ದ ನನಗ.
ಹಾ.
ಏ ಯವ್ವ, ಉಲ್ಟಾ ಮಾಡತನ್ ಬೇ ಅವ, ಎಲ್ಲ ಅವ ಹೊಡ್ಯಾದನು.
ಏನ ಎಟ್ ಹೊಟ್ಟಿ ಉರಿಸ್ತಿಲ್ಲ ನೀವ? 2 ದಿನ ಬಂದಿ ಚಂದ ಇರ್ಬೇಕು ಅಂದಿಗಾರಂದ್ರ ಏನ್ ಏನ್ ಮಾಡಕತ್ತಿ ನೀನ್? ಇಲ್ಲಪ್ಪ, ದುಬೈ ಬೇಡ, ಏನು ಬೇಡ, ನೀ ಎಲ್ಲೂ ಹೋಗೋದ್ ಬೇಡ. ನಮ್ಮನ್ನ ದನ ಅದಾವ, ಹೊಲ ಐತಿ, ಹೊಲ್ದಾಗ ಹೊರೆ ಮಾಡ್ಕೊಂಡ್ ಇಲ್ಲೇ ಇರ್ರಿ.
ಸುಮ್ಮ ಎಮ್ಮಿ ಕಾಯ್ಸಾಕಿ ಹಚ್ಬಿಡವ.
ನನಗೆ ಗೊತ್ತೈತೆ ಅವಾಗ ಏನ್ ಮಾಡಕ್ ಹಚ್ಬೇಕ ನನಗೆ ಗೊತ್ತೈತಿ. ನೀ ಏನ್ ದೊಡ್ಡ ಸಾಚೆ ಅಲ್ಲ ನೀನು.
ಕುಸ್ತಿ ಆಡ್ತೇವ ನಾವು.
ಏ ಕುಸ್ತಿ ಮಾರ್ಯಾನ, ಮೊದ್ಲೆಲ್ಲ ಚಂದ ಸಾಲಿ ಕಲಿ, ಆಮೇಲೆ ಬಾ ಅಂತ ಸೋಗ. ಅವ್ ಕಲಿಸ್ತಾನಂತ ಇವ್ ಕಲ್ಕೋತಾರಂತ ಅಲ್ಕಟ್ ಬಾಡೆ ಕೊಡ್ರೆ. ಏ, ನೀ ಎಲ್ಲಿ ಹೋಗೋದ್ ಬೇಡ ನಾಳಿಂದ, ಇಲ್ಲೇ ನಮ್ಮ ಮನ್ಯಾಗ ಮಾಡ್ಕೊಂಡು, ಹೊಲ್ದಾಗ ಮನ್ಯಾಗ ಮಾಡ್ಕೊಂಡು ಮನ್ಯಾಗ ಇರಂತೆ. ಬಾನಿ ನೀನು ನಡೀನಿ, ನೀ ನಡಿಲ್ಲ, ನೀ ಬಾಡಿ. ಏ ನಡ್ರ ಚಪ್ಪಲ್ ನಿನ್ನ ಗುದ್ದೆ ಬರ್ತಾನ. ನಡಿ ನಡಿ, ಮೊದಲು ನಡಿ ಬಿಡಿ. ಬರ್ರ ಬಾ, ನಡಿ ಬಾಡೆ ಮನೆ ನಡಿ. ಏ ನಡ್ರ. ಇನ್ನೊಂದ್ಸತಿ ಆ ಕಡೆ ಹೊರಗೆ ಎಲ್ಲರ ಕಾಲ್ ಇಡ್ರಿ ನೀವು, ಕಾಲ ಮುರ್ತೀನಿ ನಾನು. ಇಲ್ಲೇ ಕುಂದ್ರಿ, ಎಲ್ಲಿ ಹೋಗಿ? ಹಾ, ನಾಟಕ ಮಾಡ್ತೀರಿ, ಕುಂದ್ರಿ ಇಲ್ಲಿ.
ಯಾಕ?
ಇನ್ನೊಂದ್ಸತಿ ಏನಾರ ಇಂಥ ಕೆಲಸ ಮಾಡಿದ್ ನನ್ನ ಕಣ್ಣಿಗೆ ಬಿತ್ತು ಅನ್ಕೋ, ಏನ್ ಮಾಡ್ತಾನ ನನಗೂ ಗೊತ್ತಿಲ್ಲ. ಬರ್ಲಿ ನಿಮ್ಮಪ್ಪ ಬರ್ಲಿ, ಹೇಳ್ತೀನಿ ಎಲ್ಲ ಅವ್ನು ನೋಡಂತೆ.
ಯವ್ವ, ನಾ ಏನು ಮಾಡಿಲ್ಲ.
ಏನು ಮಾಡಿಲ್ಲ, ಏನ್ ಮಾಡಿ ಅಂತ ಹುಚ್ಚು ಕೂಡ ಹೋಗಿದ್ದೇನೆ ಅವ್ನ ಜೋಡಿ? ಹಾ.
ಅವ ಎಲ್ಲ ಅದು ಏನೇನೇ ತಂದಿಲ್ಲ ಅಂತ ಹೇಳದ.
ಅಲ್ಲ.
ನಮಗೇನ್ ಗೊತ್ತೈತೆ?
ಅಲ್ಲ, ಹಾ? ನಿಮ್ ಸಲುವಾಗಿ ನಮ್ ಜೀವನ ತೆಗಿತೀವಲ್ರು, ಯಾಕೆ ಯಾಕೆ ಹಿಂಗ್ ಮಾಡ್ತೀರಿ? ಹಾ, ಇವ್ ಹೇಳ್ತಾನಂತ ನೀ ಕುಡಿತಿ ಅಂತ. ಹಾ, ಗೊತ್ತಾಗತ್ತೆ ನಿಮಗ? ದಿಮಾಕ ಶೋಕಿ ಹೆಚ್ಚಾಗ್ಬಿಡತ್ ನಿಮಗ. ನಡಿ.
ಆ ದುಬೈನಿಂದ ರೈಟ್ ರೊಕ್ಕ ತಂದಾನ ಅಂತ ಹೇಳಕತ್ತಾನ.
ಒಳಗ್ ನಡಿ ಬಾ. ನಡಿ ಒಳಗ. ಬರ್ಲಿ ಮಪ್ಪ ಬರ್ಲಿ, ಹೇಳ್ತೀನಿ ನಿಮಗ. ನಡಿ ಒಳಗ.
ಗ ಇವ್ನು ಕುಡಿತಾನ.
ಏ ನಡಿ, ನೀ ಏನ್ ಬರ್ಸ ಚಲ್, ನಡಿ ಒಳಗ.